ಹಾಯ್ ಸರ್, ಎಲ್ರಿಗೂ ನಮಸ್ತೆ. ಎಲ್ರಿಗೂ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮದ್ದೂರಿಂದ. ನಾನು ಅಜಯ್ ಅಂತ, ಇವರು ನಮ್ಮ ಬ್ರದರು ಅರುಣ್ ಅಂತ. ಎಲ್ಲ ಈಗ ರೈತರು ನೋಡ್ತಾ ಇದ್ದೀರಾ, Fencing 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 ಅಂತ ಎಲ್ಲ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೀರಾ. ಬಟ್ ಕ್ವಾಲಿಟಿ ಮೆಟೀರಿಯಲ್ ಹಾಕಿ, ಕ್ವಾಲಿಟಿ ಕಂಬ ಹಾಕಿ, ಕಡಿಮೆ ಪ್ರೈಸಲ್ಲಿ ನಾವು ಫೆನ್ಸಿಂಗ್ನ ಎಂಟೈರ್ ಕರ್ನಾಟಕದಲ್ಲಿ ಮಾಡ್ಕೊಡ್ತೀವಿ. ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಏನಕ್ಕೆ ಅಂದರೆ ನಮ್ಮ ಹತ್ರ ಒಂದು ಏನು ನಾವು ಕಸ್ಟಮರ್ಗೆ ಹೇಳಿರ್ತೀವಿ ಸ್ಟಾರ್ಟಿಂಗಲ್ಲಿ, ಸರ್ ಇದೇ ಥರ ನಿಮಗೆ ಸೈಜ್ ಕಲ್ಲು ಹಾಕ್ತೀನಿ, ಇದೇ ಥರ ಒಂದು ಟಾಟಾ ತಂತಿ ಹಾಕ್ತೀನಿ ಅಂತ ಏನು ಹೇಳಿರ್ತೀನೋ ಅದೇ ಮೆಟೀರಿಯಲ್ನ ಹಾಕ್ಕೊಡ್ತೀನಿ ನಿಮಗೆ. ಇದು ಕೋಲಾರದಿಂದ ಪ್ಯೂರ್ ಹಸಿ ಕಲ್ಲನ್ನ ನಾವು ಟ್ರಾನ್ಸ್ಫರ್ ಮಾಡ್ಕೊತೀವಿ. ನಾವು ಫಸ್ಟು ಸೈಟ್ಗೆ ವಿಸಿಟ್ ಮಾಡಬೇಕಾಗುತ್ತೆ. ವಿಸಿಟ್ ಮಾಡಿ ಎಷ್ಟು ಕಲ್ಲು ಬೀಳುತ್ತೆ ಏನು ಅಂತ ನಾವು ಕಸ್ಟಮರ್ ಜೊತೆ ಮಾತಾಡಿ ಕನ್ವರ್ಸೇಷನ್ ಮಾಡಿ ರೇಟ್ ಎಲ್ಲ ಓಕೆ ಆದಮೇಲೆ ಎಂಟೈರ್ ಕರ್ನಾಟಕದಲ್ಲಿ ಒಂದೇ ರೇಟಿಗೆ ಮಾಡಿಕೊಡ್ತೀವಿ. ರೇಟ್ನ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಎಂಟೈರ್ ಕರ್ನಾಟಕದಲ್ಲಿ ನಾವು ವಿಸಿಟ್ ಮಾಡಾದ್ಮೇಲೆ ತಂತಿ ಬಂದು ನಿಮಗೆ ಟಾಟಾ ಇರುತ್ತೆ. ಟಾಟಾದಲ್ಲಿ ಸರ್ ಎರಡಿದೆ, ಒಂದು ಕಮರ್ಷಿಯಲ್ಲು, ಇನ್ನೊಂದು ಆಯುಷು. ಇಲ್ಲಿ ನಾವು ಯೂಸ್ ಮಾಡಿರೋದು ಬಂದು ಆಯುಷು. ಆಯುಷ್ ಅಂದರೆ ನಿಮಗೆ ಜಿಂಕ್ ಕೋಟಿಂಗ್ ಬರುತ್ತೆ. ಇದು 25 ಇಯರ್ಸ್ ವ್ಯಾರಂಟಿ ಕಾರ್ಡ್ ಬರುತ್ತೆ ನೋಡಿ, ಕೊಡಿ ಇಲ್ಲಿ 25 ಇಯರ್ಸ್ ವ್ಯಾರಂಟಿ ಕಾರ್ಡು ನಾವು ಕಂಪ್ನಿ ಕಡೆಯಿಂದನೇ ಬಂದಿರುತ್ತೆ. ಸರ್ಟಿಫಿಕೇಟ್ ನಾವು ಕೊಡ್ತೀವಿ ಅದನ್ನು, ವಿತ್ ಸೀಲ್ ಸೈನ್ ಎಲ್ಲ ಇರುತ್ತೆ ನಿಮಗೆ. ಬನ್ನಿ ಮೇಡಮ್, ಇಲ್ಲಿ ತೋರಿಸಿ ಸ್ವಲ್ಪ, ಎಲ್ರಿಗೂ ರೈತರಿಗೆ ಗೊತ್ತಾಗಲಿ ಬ್ಲೂ ಕಲರ್ ಯಾವ ಥರ ಶೇಡ್ ಇರುತ್ತೆ ಅಂತ. ಆಯಿಲ್ ಜಿಂಕ್ ಕೋಟೆಡ್ ಇರೋದ್ರಿಂದ ಇದು ಅಷ್ಟು ಬೇಗ ತುಕ್ಕಿಡಲ್ಲ. ಫಾರ್ ಎಕ್ಸಾಂಪಲ್ ಹೆಂಗೆ ಅಂತ ಹೇಳಿದ್ರೆ, ಮನೆಗಳಲ್ಲಿ ನಾವು ಕಿಟಕಿಗಳಿಗೆಲ್ಲ ಕಬ್ಬಣ ಯೂಸ್ ಮಾಡಿರ್ತೀವಿ, ಅದಕ್ಕೆ ಬೇಗ ರೆಸ್ಟ್ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ಪೇಂಟ್ ಮಾಡಿಸ್ತೀವಿ, ಆಯಿಲ್ ಪೇಂಟ್ ಮಾಡ್ತೀವಿ. ಸೊ ಅದೇ ಥರ ಕಂಪನಿ ಕಡೆಯಿಂದ, ಟಾಟಾ ಕಂಪ್ನಿ ಕಡೆಯಿಂದ ಆಯಿಲ್ ಜಿಂಕ್ ಕೋಟೆಡ್ ಅವರು ಫ್ಯೂಚರಲ್ಲಿ ಏನು ಡ್ಯಾಮೇಜ್ ಆಗಬಾರ್ದು, ರೆಸ್ಟ್ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಆಲ್ರೆಡಿ ಇದಕ್ಕೆ ಜಿಂಕ್ ಕೋಟ್ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ಟಾಟಾನ ಯೂಸ್ ಮಾಡಿದ್ರೆ 25 ವರ್ಷದಿಂದ 30 ವರ್ಷ ಆರಾಮಾಗಿ ಬಳಕೆ ಬರುತ್ತೆ.
ನಿಮ್ಮಲ್ಲಿರುವಂತಹ ಲೇಬರ್ಸ್ ಟೀಮ್ ಬಗ್ಗೆ ಹೇಳೋದಾದ್ರೆ ಸರ್, ವರ್ಕ್ಗೆ?
ಮೇಡಮ್, ನಮ್ಮ ಹತ್ರ 3ರಿಂದ 4 ಬ್ಯಾಚ್ ಇದ್ದಾರೆ. ಒಂದೊಂದು ಬ್ಯಾಚಲ್ಲಿ 8, 10 ಈ ಥರ ಡಿವೈಡ್ ಮಾಡಿದ್ದೀವಿ. ನೋಡಿ, ಇಲ್ಲಿ ಇರೋ ಹುಡುಗರೆಲ್ಲ ಒಂದು ಬ್ಯಾಚ್, ಎಲ್ಲ ವಯಸ್ಸು ಹುಡುಗರೆ ಮೇಡಮ್. ಯಾರು ಡ್ರಿಂಕ್ಸ್ ಮಾಡಲ್ಲ. ಕೆಲವು ಕಡೆ ಹೋಗ್ಬಿಟ್ಟು ಡ್ರಿಂಕ್ಸ್ ಮಾಡ್ಬಿಟ್ಟು ಕಾಲೆತ್ಕೊಂಡು ಮಲ್ಕೊಂಡ್ಬಿಡ್ತಾರೆ ಕೆಲಸ ಮಾಡ್ತೀವಿ.
ಓಕೆ.
ಬಟ್ ಇವರೆಲ್ಲ ವಯಸ್ಸು ಹುಡುಗರು ಮೇಡಮ್. ಕೆಲಸ ಆದ್ಮೇಲೆ ಏನಿದ್ರು ಅವ್ರದ್ದು, ಕೆಲಸ ಮುಂಚೆ ಏನಿರಲ್ಲ, ಎಲ್ಲ ಅವ್ರವ್ರ ಕೆಲಸ ನೋಡ್ಕೊಂತಾರೆ. ನಾವ್ ಇಲ್ಲ ಅಂದ್ರೆ ಮೇಡಮ್ ಕೆಲಸ ಮುಗಿಸ್ಕೊಟ್ಬಿಟ್ಟು ಹೋಗ್ತಾರೆ. ಬಟ್ ನಾವ್ ಇದ್ದು ಕೆಲಸ ಮಾಡ್ಕೊಡ್ತೀವಿ. ನೋಡಿ ಕಲ್ಗಳು ಯಾವ ತರ ಇದೆ ಅಂತ. ಹಸಿ ಕಲ್ಲು ತಂತಿ ಕಟ್ತಾ ಇದ್ದಾರೆ, ಪ್ರೊಸೆಸಿಂಗ್ ಇದೆ. ಹಿಂಗ್ ಲಾಸ್ಟ್ ಲೈನ್ ಇದು ತಂತಿ, ವರ್ಕ್ ಫಿನಿಶಿಂಗ್ ಟೈಮ್ ಇದು.
ಓಕೆ. ಓಕೆ.
ಇವಾಗ ಏನು ನೋಡಿ, ಡಿಸ್ಟೆನ್ಸ್ ಬಂದು ನಿಮಗೆ 6 ಫೀಟ್ ಡಿಸ್ಟೆನ್ಸ್ ಇರುತ್ತೆ ಪೋಲ್ ಟು ಪೋಲು.
ಹಾಂ ಸರ್.
ಇದಕ್ಕೆ ಬಂದು ನಾವು 7 ಲೈನ್, ಸಾರಿ 6 ಲೈನ್ ತಂತಿ ಹಾಕಿದ್ದೀವಿ.
ಓಕೆ.
ಟಾಟಾ ವೈರ್ 6 ಲೈನ್ ಹಾಕಿದ್ದೀವಿ. 7 ಫೀಟ್ ಪೋಲ್ ಬರುತ್ತೆ. ಕಸ್ಟಮರ್ ಏನೋ ರಿಕ್ವೈರ್ಮೆಂಟ್ ಇತ್ತು, ನಾವು ಬೇರೆ ಕಡೆ ಎಲ್ಲ ಹೋದಾಗ 1.5 ಅಡಿ ಡೀಪ್ ಹೊಡಿತೀವಿ, ಬಟ್ ಇಲ್ಲಿ ಬಂದು 2 ಅಡಿ ಡೀಪ್ ಹೊಡೆದಿದ್ದೀವಿ ಕಸ್ಟಮರ್ ರಿಕ್ವೈರ್ಮೆಂಟ್.
ಓಕೆ.
ಯಾಕೆಂದ್ರೆ ಬಿಗೆ ಸ್ವಲ್ಪ ದಿನ ಇರಲಿ ಅಂತ. 1.5 ಅಡಿಗಿದ್ರು ಓಕೆ ಫೈನ್, ಬಟ್ ಇಲ್ಲಿ ನೀರಾವರಿ ಜಮೀನು ಆಗಿರೋದ್ರಿಂದ 2 ಅಡಿ ಹೋಗ್ಲಿ ಅಂತೇಳಿ 2 ಅಡಿ ಹಾಕ್ಸಿದ್ವಿ. ಕಲ್ಲು ನೋಡಿ, ನಾನು ಹೇಳೋದು ನಿಮ್ಗೆ 5-4 ಸೈಜ್ ಬರುತ್ತೆ ಅಂತ ರೈತರಿಗೆ ಎಲ್ರಿಗೂ ಹೇಳ್ತೀನಿ. ಬಟ್ ನೋಡಿ ಇಲ್ಲಿ ಅರ್ಧ ಅಡಿ ಇದೆ ಕಲ್ಲು.
ಓಕೆ.
ಒಂದೊಂದು ಬರುತ್ತೆ, 5-4 ಕಂಪಲ್ಸರಿ ಇದ್ದೇ ಇರುತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ಬರುತ್ತೆ. ನೋಡಿ ಇಲ್ಲೂ 5-4 ಇದೆ, ನೋಡಿ ಇಲ್ಲೂ ಇದೆ, ನೋಡಿ ಇಲ್ಲೂ ಇದೆ, ಇಲ್ಲೂ ಜಾಸ್ತಿನೇ ಇದೆ.
ಈ ತರ ಕಲ್ಗಳು ಚೆನ್ನಾಗಿರುತ್ತೆ ಮೇಡಮ್, ಕಲ್ಗಳದ್ದೇನು ಪ್ರಾಬ್ಲಮ್ ಇರಲ್ಲ. ಕೆಲವು ಫಿನಿಶಿಂಗು ಅಷ್ಟೇ ಮೇಡಮ್, ಫಿನಿಶಿಂಗು ಚೆನ್ನಾಗಿರುತ್ತೆ. ಎಲ್ಲ ಒಂದೊಂದು ಕಲ್ಲು ಡ್ಯಾಮೇಜ್ ಆಗೇ ಆಗುತ್ತೆ, ಯಾಕೆಂದ್ರೆ ಈಗ ನಾವು ಬಂಡೆಯಿಂದ ಹೊಡೆಯೋದ್ರಿಂದ, ಕೋರೆಯಿಂದ ಹೊಡೆಯೋದ್ರಿಂದ ಒಂದೊಂದು ಕಲ್ಲು ಡ್ಯಾಮೇಜ್ ಆಗುತ್ತೆ. ಬಟ್ ಎಲ್ಲ ಒಂದ್ 100ರಲ್ಲಿ ಒಂದು 2-3 ಕಲ್ಲು ಆ ಥರ ಆಗುತ್ತೆ, ಎಲ್ಲ ಕಲ್ಲು ಆಗಲ್ಲ, 2-3 ಕಲ್ಲು ಮಾತ್ರ ಪ್ರಾಬ್ಲಮ್ ಇರುತ್ತೆ. ಮತ್ತೆ ತಂತಿನೂ ಅಷ್ಟೇ, ಹೇಳಿದ ತಂತಿ ಟಾಟಾ ಏನು ಹೇಳಿರ್ತೀನಿ ಅದೇ ತಂತಿನ ಹಾಕೊಡ್ತೀನಿ. ಬಿಲ್ ಬೇಕಂದ್ರೆ ಬಿಲ್ಲು ಕೊಡ್ತೀನಿ. ಮತ್ತೆ ಅಲ್ಲಿ ಟಾಟಾ ಅಂತ ಜಿಂಕ್ ಕೋಟಿಂಗ್ ಅಂತ ಇದ್ರ ಮೇಲೆ ಬರ್ದಿರ್ತಾರೆ, ಮೆನ್ಷನ್ ಮಾಡಿರ್ತಾರೆ ಟಾಟಾ ಅಂತ, ಅದನ್ನು ಕೂಡ ನಾನು ತೋರಿಸ್ತೀನಿ ತಂತಿ ತಂದಾಗ.
ಇಲ್ಲ, ಮಾತಾಡಲಿ.
ಆಮೇಲೆ ಮೇಡಮ್ ಇನ್ನೊಂದು, 1 ಎಕರೆ ಇದ್ರೆ ತಂತಿ ಏನಾದ್ರು ಹಾಕ್ಸ್ತೀನಿ ಅಂತಂದ್ರೆ ಒಂದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ. ಇನ್ ಕೇಸ್ ಏನಾದ್ರು ಮೆಶ್ ಬೇಕು ಅಂತಂದ್ರೆ 1.5 ದಿನ ಆಗುತ್ತೆ. ಯಾಕೆಂದ್ರೆ ಮೆಶ್ ಅದನ್ನ ಸ್ವಲ್ಪ ನೀಟಾಗಿ ಎಳಿಬೇಕು ಅದನ್ನ ಮೆಶ್ ಕೆಲಸ. ಅದು ಬಂದು ನಿಮ್ಗೆ ಮೆಶಲ್ಲಿ ನಿಮ್ಗೆ 2 ತರ ಸಿಗುತ್ತೆ, ಒಂದು ನಾಟೆಡ್ ಮೆಶ್, ಇನ್ನೊಂದು ಚೈನ್ ಲಿಂಕ್ ಮೆಶ್. ಅದರಲ್ಲೂ ನಿಮ್ಗೆ 4ರಿಂದ 5 ಕೋಟಿ ಕ್ವಾಲಿಟಿ ಇರುತ್ತೆ. ಟಾಟಾ ಇರುತ್ತೆ, ಅದು ಬಂದು ಹೈ ಕ್ವಾಲಿಟಿ. ಸುಪ್ರೀಮು, ಸನ್ವಿಕು, ಡ್ಯೂಯೋ ಸ್ಟ್ರಾಂಗು ಈ ಮೂರು ಇರುತ್ತೆ. ಬಟ್ ಇದು ಜಿಂಕ್ ಕೋಟೆಡ್ ಇರಲ್ಲ, without zinc coated, silver coated ಮತ್ತೆ ವೈಟ್ ಕೋಟಿಂಗ್ ಬರುತ್ತೆ. ಟಾಟಾ ಬಂದು ನಿಮಗೆ ಬ್ಲೂ ಕಲರ್ ಕೋಟಿಂಗ್ ಬರುತ್ತೆ. 2 ಎಕರೆ ಇದ್ರೆ 2ರಿಂದ 3 ದಿನ ಆಗುತ್ತೆ, 3 ಎಕರೆಯಿಂದ 3ರಿಂದ 4 ದಿನ ಆಗುತ್ತೆ. ಡಿಪೆಂಡ್ ಆನ್ ಭೂಮಿ ಮೇಡಮ್. ಲ್ಯಾಂಡ್ ಏನಾದ್ರು ನಮ್ಗೆ ಈ ತರ ಮಣ್ಣು ಚೆನ್ನಾಗಿರೋ ಸಿಕ್ಕಿದ್ರೆ ಮಾಡ್ಕೊಂಡು ಹೋಗ್ಬಿಡ್ತೀವಿ ಬೇಕು ಬೇಗ. ಇನ್ ಕೇಸ್ ಅಂದ್ರೆ ಒಳಗಡೆ ಕಲ್ಲು ಗಿಲ್ಲು ಅಂದ್ರೆ ಒಂದಿನ ಲೇಟ್ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ಕೆಲಸ ಅಂತೂ ನೀಟಾಗಿ ಪರ್ಫೆಕ್ಟ್ ಆಗಿ ಮಾಡ್ಕೊಡ್ತೀವಿ. ಒಂದಿನ ಲೇಟ್ ಆದ್ರೆ ಪರವಾಗಿಲ್ಲ, ಕೆಲಸ ಚೆನ್ನಾಗಿ ಮಾಡ್ಕೊಡ್ತೀವಿ. ನಾನು ಏನು ಕ್ವಾಲಿಟಿ ಹೇಳಿರ್ತೀನಿ ಅದ್ರಲ್ಲಿ ಕಾಂಪ್ರಮೈಸ್ ಆಗಲ್ಲ ಮೇಡಮ್. ಮತ್ತೆ ಇನ್ನೊಂದು ರೇಟು ಅಷ್ಟೇ, ಒಂದೇ ಕಡೆ ಎಂಟೈರ್ ಕರ್ನಾಟಕದಲ್ಲಿ ಒಂದೇ ರೇಟ್ ಮಾಡ್ಕೊಡ್ತೀನಿ, ಯಾವ್ದು ಮೋಸ ಇರಲ್ಲ. ಫೋನ್ ಮಾಡಿ ನನಗೆ, ಕೆಳಗಡೆ ಡಿಸ್ಪ್ಲೇ ಮೇಲೆ ನಂಬರ್ ಕಾಣಿಸ್ತಾ ಇರುತ್ತೆ, ಫೋನ್ ಮಾಡಿ. 24x7 ಯಾವಾಗಾದ್ರೂ ಕಾಲ್ ಮಾಡಿ, ರೆಸ್ಪಾನ್ಸ್ ಮಾಡ್ತೀನಿ. ರೆಸ್ಪಾನ್ಸ್ ಮಾಡಿ ನಿಮಗೆ ಡೀಟೇಲ್ಸ್ ಬೇಕಾದ್ರೆ ಡೀಟೇಲ್ಸ್ ಕೊಡ್ತೀನಿ. ಇಲ್ಲ ಸರ್ ವಿಸಿಟ್ ಮಾಡಿ ಅಂದರೆ ಫ್ರೀಯಾಗಿ ಬಂದು ವಿಸಿಟ್ ಮಾಡಿ, ಕೊಟೇಶನ್ ಕೊಟ್ಟು ಓಕೆ ಅಂತಂದರೆ ಇಮಿಡಿಯೇಟಾಗಿ ಕೆಲಸ ಸ್ಟಾರ್ಟ್ ಮಾಡ್ಕೊಡ್ತೀನಿ ಮೇಡಮ್.
ನನ್ನ ಹೆಸರು ಹರೀಶ್ ಅಂತ. ನಾನು ಈ ಪ್ರಾಪರ್ಟಿ ಜಾಗದ ಓನರ್.
ಹ್ಞೂ.
ನಾನು ಯೂಟ್ಯೂಬಾಗೆ ಈ ಕುಮಾರ್ ಅನ್ನೋರನ್ನ ಮೀಟ್ ಮಾಡಿದೆ, ನಾಲ್ಕೈದು ಜನ ಮೀಟ್ ಮಾಡಿದೆ.
ಹಾಂ ಸರ್.
ನನಗೆ ಇವ್ರ ಹತ್ರ ಅನುಕೂಲ ಅನ್ನಿಸ್ತು. ನಾನು ಲೆಕ್ಕಕ್ಕೆ ಮಾಡ್ಕೊಡ್ತೀನಿ, ಒಂದು 6 ಅಡಿಗೆ ಕಲ್ಲು ಹಾಕಬೇಕು ಅಂತ ಇವ್ರು ಹೇಳಿರು. ಇಲ್ಲ, ನಾನು 7 ಅಡಿಗೆ ಹಾಕ್ಸ್ಕೊಡಂಗಿದ್ರೆ ಮಾಡಿ ಸರ್ ಅಂತ ಹೇಳಿದೆ. ಅದೇ ಆಯಿತು ಸರ್, ನಿಮ್ದು ಏನಿದೆ ಕೆಲಸ ನಿಮ್ದು ಹೇಳ್ತಾರ ಮಾಡ್ಕೊಡ್ತೀವಿ ಅಂದರು. ಅದಕ್ಕೋಸ್ಕರ ನಾನು ಅವ್ರ ಕಾಂಟ್ಯಾಕ್ಟ್ ಮಾಡಿ ಈ ಥರ 7 ಅಡಿಗೆ ಒಂದು ಕಲ್ಲು ಹಾಕ್ಸಿ ನನ್ನ ತೋಟಕ್ಕೆ ಸುತ್ತಲೂ ಪೆನ್ಷನ್ನು ತೋಟ ಬೋರ್ ಇದೆಲ್ಲ ಮಾಡಿದ್ದೀನಿ. ತೆಂಗಿನ ತೋಟ ಮಾಡಬೇಕು ಅನ್ನೋದಕ್ಕೋಸ್ಕರ ಫೆನ್ಷನ್ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಕೆಲಸ ಫುಲ್ಲು 3 ದಿವಸ 3 ಡೇಸ್ ಒಳಗಡೆ ಕಂಪ್ಲೀಟ್ ಮಾಡಿದ್ದಾರೆ ಕೆಲಸಗಳು. ತುಂಬ ನಮಗೆ ಇಷ್ಟ ಆಯಿತು. ಇಲ್ಲಿ ಇವ್ರ ಕೆಲಸ ನೋಡಿ ತುಂಬ ಇಷ್ಟ ಆಯಿತು. ಬೇರೆಯವ್ರಿಗೆ ಸಹ ಕೆಲಸ ರೆಡಿ ಇದೆ, ಅವರಿಗೆ ಕೆಲಸ ಕೊಡಿಸ್ಬೇಕು ಅನ್ನೋದು ನನಗೊಂದು ಇಷ್ಟ ಆಯಿತು. ಅವ್ರದ್ದು ಕೆಲಸ ನೋಡ್ಬಿಟ್ಟು ನನಗೆ ತುಂಬ ಇಷ್ಟ ಆಯಿತು.
ಸರ್, ಬಜೆಟ್ ವೈಸ್ ಹೇಳೋದಾದರೆ ಸರ್?
ಬಜೆಟ್ ವೈಟು ನಾನೇನು ಅವ್ರನ್ನ ಇದೇ ಮಾಡಿಲ್ಲ.
ಹಾಂ.
ಒಂದು ಕಲ್ಗೆ 750 ಅಂತ ಹೇಳಿದರು.
ಓಕೆ.
ಆಯಿತು, ನನ್ನ ರೈಟು ಅದ್ರ ಬಗ್ಗೆ ಎಲ್ಲ ನೀನು ಕೆಲಸ ಮಾಡು, ನೀನು ಅಮೌಂಟ್ ತಗೊಳಪ್ಪ ಅಂತ ಹೇಳಿದ್ದೀನಿ ನನಗೆ.
ಆನ್ ಟೈಮ್ ವರ್ಕ್ ಮಾಡಿಕೊಡ್ತಿದ್ದಾರಾ ಸರ್?
ಹಾಂ, 3 ಡೇಸ್ ಒಳಗೆ ಇವತ್ತು ಹೇಳಿದ್ರೆ ಇವತ್ತು ಇಂಥ ದಿವಸ ಕಲ್ಲು ಬರ್ತದೆ ಅಂದರೆ ಅಂಥ ದಿವಸ ಕಲ್ಲು ಬಂದಿತ್ತು ನಮಗೆ.
ಖಂಡಿತ ಬೇರೆಯವರು ಕೂಡ ಇವ್ರ ಕೆಲಸಕ್ಕೋಸ್ಕರ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.
ಯಾವುದೇನು ಪ್ರಾಬ್ಲಮ್ ಇಲ್ಲ. ಏನು ಅಮೌಂಟ್ ಆಗಲಿ ಮುಂದೆ ಮುಂಗಡ ಅಮೌಂಟ್ ಇಸ್ಕೊಳೋದಾಗಲಿ ಏನು ಮಾಡಲ್ಲ.
ಹಾಂ.
ಅವ್ರದ್ದು ಏನಿದೆಯೋ ಕೆಲಸ, ಇಲ್ಲಿ ಕಲ್ಲು ಬಂದಾಗ ಇಷ್ಟು ಅಮೌಂಟ್ ಕೊಡಿ ಅಂತ ಹೇಳ್ತಾರೆ.
ಹ್ಞೂ.
ಫುಲ್ ಕೆಲಸ ಮಾಡಿದ್ಮೇಲೆ ಫುಲ್ ಇದು ಮಾಡಿ ಕಳಿಸಿ ಅಂತ ಹೇಳ್ತಾರೆ ಅಷ್ಟೇ.
ಸರ್, ಕ್ವಾಲಿಟಿ ಕ್ವಾಂಟಿಟಿ ವೈಸ್ ಹೇಗಿದೆ ಸರ್?
ಸೆಟಲ್ಮೆಂಟ್ ಮಾಡಿ ಯಾವುದು ಮಾತಾಡೋಂಗೆ ಇಲ್ಲ. ಅವ್ರದ್ದೆಲ್ಲ ಕೆಲಸನೂ ಅಷ್ಟೇ ನೀಟಾಗಿದೆ, ಕಲ್ಲು ಅಷ್ಟೇ, ಏನು ಸೈಜ್ ಹೇಳಿರ್ತಾರೆ ಅದೇ ಸೈಜ್ ಬಂದಿದೆ. ಆಮೇಲೆ ತಂತಿನೂ ಅದೇ, ಮೆಸ್ಸು ಅಷ್ಟೇ, ಏನು ಕ್ವಾಲಿಟಿ ಹೇಳಿದಾರೋ ಅದೇ ಕೊಡ್ತಾ ಇದ್ದಾರೆ.
ಯಾಕೆ ತಂತಿ ಬೇಲಿಗಳು ಹಾಕ್ಸ್ಕೋಬೇಕು ಸರ್? ಹಿಂದಿನ ಕಾಲದಲ್ಲಿ ಅಷ್ಟಾಗಿ ಇರ್ತಾ ಇಲ್ಲ, ಬಟ್ ಇತ್ತೀಚೆಗಂತೂ ಪ್ರತಿಯೊಬ್ಬರಿಗೂ ತುಂಬ ನೀಡೆಡ್ ಅಂತ ಹೇಳ್ಬೋದು ಸರ್.
ಮೇಡಮ್ ಹಿಂದಿನ ಕಾಲದಲ್ಲಿ ಇರ್ತಿತ್ತು, ಬಟ್ ನಾವೇನಂತಂದ್ರೆ ನಮ್ಮ ಅಪ್ಪ ನಮ್ಮ ತಂದೆ ಅವರೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಗೊತ್ತಿರಲಿಲ್ಲ, ಪಬ್ಲಿಸಿಟಿ ಇರಲಿಲ್ಲ.
ಹ್ಞೂ.
ಬಟ್ ಇವಾಗ ಏನಂದ್ರೆ ಒಂದು ಪ್ಲಾಟ್ಫಾರ್ಮ್ ಅಂತ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಇದ್ರ ಮೂಲಕ ಎಂಟೈರ್ ಕರ್ನಾಟಕದಲ್ಲಿ ನಾವೆಲ್ಲ ವಿಷಯನ ಮುಟ್ಟಿಸ್ತಾ ಇದೀವಿ. ಸೊ ಹಾಗಾಗಿ ಇದನ್ನೆಲ್ಲ ಸ್ಪ್ರೆಡ್ ಮಾಡ್ತಾ ಇರೋದ್ರಿಂದ ಕೆಲಸಗಳು ಜಾಸ್ತಿ ಸಿಗ್ತಾ ಇದೆ, ಜಾಸ್ತಿ ನಡೀತಾ ಇದೆ. ಏನಕ್ಕೆ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ, ಈಗ ಪಕ್ಕದ ತೋಟದವ್ರು ಈ ತೋಟದವ್ರಿಗೆ ಜಗಳಗಳಾಗಿ ಕೋರ್ಟು ಕೇಸು ಇದೆಲ್ಲ ಅಲಿಯೋ ಬದಲು ಇವಾಗ ಫೆನ್ಸಿಂಗ್ ಹಾಕ್ಸಿದ್ರೆ ಫ್ಯೂಚರಲ್ಲಿ ಮಕ್ಳು ಇರ್ತಾರಲ್ಲ, ಮಕ್ಳಿಗೆ ಇದು ಯಾವ್ದು ಪ್ರಾಬ್ಲಮ್ ಬರಲ್ಲ, ಕೋರ್ಟು ಕೇಸು ಅಲಿಯೋದು ಇರೋಲ್ಲ. ಒಂದು ಇನ್ನೊಂದು ಒಳಗಡೆ ಬೆಳೆದಿರುವಂಥ ಬೆಲೆಗೆ ಒಂದು ಒಳ್ಳೆ ಬೆಲೆ ಸಿಗಬೇಕು, ಬೆಳೆನ ಚೆನ್ನಾಗಿ ಬೆಳಿಬೇಕು ಅಂತಂದ್ರೆ ಪ್ರಾಣಿಗಳ ಕಾಟದಿಂದ ತಪ್ಪಿಸುವಂಥದ್ದು. ಇನ್ನೊಂದು, ಇಲ್ಲಿ ಜಮೀನು ತಗೊಂಡಿರ್ತಾರೆ, ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿಲ್ದಂಗೆ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡೋದು, ಇಲ್ಲೇ ದಾರಿ ಮಾಡ್ಕೊಂಡು ಹೋಗೋದು, ಒಳಗಡೆ ಬಂದು ದಾರಿ ಮಾಡ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡಿದಾಗ ಪ್ರಾಬ್ಲಮ್ ಆಗುತ್ತೆ ಫ್ಯೂಚರಲ್ಲಿ. ಆಮೇಲೆ ಬಂದು ನೋಡಿದಾಗ ಇತ್ತು ಏನು ನಮ್ಮ ಜಮೀನಲ್ಲಿ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರಿಗೂ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಸೊ ಹಾಗಾಗಿ ಫೆನ್ಸ್ ಹಾಕ್ಬಿಟ್ಟು ಒಂದು ಗೇಟ್ ಹಾಕ್ಬಿಟ್ಟು ಒಂದು ಕ್ಯಾಮ್ರಾ ಹಾಕ್ಬಿಟ್ಟು ಬಿಟ್ಬಿಟ್ರೆ ಯಾರೇನು ಬರೋಕ್ಕಾಗಲ್ಲ, ಎಂಥ ಸೆಕ್ಯೂರಿಟಿ ಇಲ್ಲ ನಮಗೆ. ನಮ್ಮ ದೇಶ ಕಾಯ್ತಾ ಇರ್ತಲ್ಲ ಸೆಕ್ಯೂರಿಟೀಸ್, ಅದೇ ಥರ ಫೆನ್ಸಿಂಗ್ನ ನಿಮ್ಮ ಜಮೀನ ಕಾಯ್ತಾ ಇರುತ್ತೆ ಮೇಡಮ್. ಇಲ್ಲಿ ನೋಡಿ, ಇಲ್ಲಿ ಇದು ಬಂದು ನಿಮಗೆ 16 ಅಡಿ ಗೇಟ್ ಬರುತ್ತೆ. ಲಾರಿ ಬೋರ್ ಲಾರಿ ಎಲ್ಲ ಒಳಗಡೆ ಹೋಗೋಕೆ ನಿಮಗೆ ಇದೇ ಗೇಟ್ ಆಗಿರುತ್ತೆ. ಮತ್ತೆ ಗೇಟಲ್ಲಿ ನಾವು 2 ಕಲ್ಲು ಹಾಕಿರ್ತೀವಿ, ಕಾರ್ನರ್ ಅಲ್ಲಿ 2 ಕಲ್ಲು ಹಾಕಿರ್ತೀವಿ. ಏನಕ್ಕೆ ಅಂದ್ರೆ ಕಾರ್ನರ್ ಅಲ್ಲಿ ಕಲ್ಲು ಹಾಕೋದು ಏನ್ ನಾವು ಲೆಂತ್ ಇಲ್ಲಿ ತಂತಿ ಕಂಬ ಹಾಕಿರ್ತೀವೋ ಆ ಪ್ರೆಷರ್ ಎಲ್ಲ ಬಂದು ಇಲ್ಲಿ ಬೀಳುತ್ತೆ. ಗೇಟಲ್ಲಿ ಏನಕ್ಕೆ ಡಬಲ್ ಕಂಬ ಹಾಕ್ತೀವಿ ಅಂತ ಹೇಳಿದ್ರೆ, ಫ್ಯೂಚರ್ ಅಲ್ಲಿ ಟ್ರ್ಯಾಕ್ಟ್ರು ಲಾರಿ ಹೋಗೋ ಟೈಮಲ್ಲಿ, ಕಟ್ಟಾಗೋ ಟೈಮಲ್ಲಿ ಒಂದು ಕಲ್ಲು ಏನಾದ್ರು ಡ್ಯಾಮೇಜ್ ಆದ್ರೂ ಇನ್ನೊಂದು ಕಲ್ಲು ಇರಲಿ ಅಂತ ನಾವು ಡಬಲ್ ಕಲ್ಲು ಹಾಕ್ಕೊಡ್ತೀವಿ ಮೇಡಮ್.